ಪಿರಿಯಾಪಟ್ಟಣ ತಾಲೂಕಿನ ನಿಲವಾಡಿ ಗೇಟ್ ಬೆಟ್ಟದಪುರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆ ಆಯೋಜಿಸಲಾಗಿತ್ತು. ಗ್ರಾಮ ಪಂಚಾಯಿತಿ ಸದಸ್ಯ ಎನ್ಆರ್ ಗಣೇಶ್ ಮಾತನಾಡಿ, ಉತ್ಪಾದಕರು ಹಾಲನ್ನು ಕಲಬೆರಕೆ ಮಾಡದೆ ಗುಣಮಟ್ಟದ ಹಾಲನ್ನು ಸರಬರಾಜು ಮಾಡಿದಾಗ ಉತ್ಪಾದಕರಿಗೂ ಲಾಭವಾಗುತ್ತೆ, ಸಂಘವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಯಲು ಸಾಧ್ಯವಾಗುತ್ತೆ. ಗ್ರಾಮಾಂತರ ಭಾಗದ ರೈತರು ಕೃಷಿಯ ಜೊತೆಗೆ ಹೈನುಗಾರಿಕೆಗೆ ಒತ್ತು ನೀಡಿದಾಗ ಮನೆಯ ಕುಟುಂಬ ನಿರ್ವಹಣೆಗೂ ಖರ್ಚಿಗೂ ಸರಿದೂಗಿಸಲು ಸಾಧ್ಯವಾಗುತ್ತೆ. ವಿಸ್ತರಣಾ ಅಧಿಕಾರಿಗಳು ಹಾಲಿನ ಗುಣಮಟ್ಟ ಪರೀಕ್ಷಿಸುವ ಯಂತ್ರವನ್ನು ತಂದು ಹಾಲನ್ನು ಪರೀಕ್ಷಿಸಬೇಕು. ಸಹಕಾರ ಸಂಘದ ಉತ್ಪಾದಕರಿಗೆ ಸರ್ಕಾರ ಹಸು ಸಾಕಣೆ ಮಾಡಲು ಪ್ರತಿಯೊಬ್ಬರಿಗೂ ಒಂದು ಲಕ್ಷ ರೂಪಾಯಿ ಸಾಲ ನೀಡಬೇಕು ಅಂತ ಒತ್ತಾಯಿಸಿದರು.
ಒಂದು ದುಡ್ಡನ್ನ ಇಲ್ಲಿ ಇವರು ಕಟ್ ಕಟಪ್ ಮಾಡಲಿಲ್ಲ ಕಟಪ್ ಮಾಡಲಿಲ್ಲ ಏನಾದರೂ ಮಾಮೂಲಿ ಏನು ರೈತರು ಕೊಡ್ತಾರೆ ಅದನ್ನ ಪೇಮೆಂಟ್ ಮಾಡಾಯ್ತು. ಈಗ ಮಾಡಿದಾಗ ಮೂರು ಬಿಲ್ಲ ನಾಲ್ಕು ಬಿಲ್ ಆಗಿರೋದು ಅದು ಅರವತ್ತು ಸಾವಿರ ಲೀಟ್ರು ಅಂತ ಹೇಳಿದ್ರೆ ಒಂದು ರೂಪಾಯಿ ಹತ್ತು ಪೈಸೆ ತನಕ ದುಡ್ಡು ಎಷ್ಟಾಯ್ತು? ಹಾಂ,
ಒಂದು ರೂಪಾಯಿ ಆರು ಪೈಸೆ.
ಒಂದು ರೂಪಾಯಿ ಆರು ಪೈಸೆ ಪ್ರತಿಯೊಬ್ರಿಗೂ ಹೋಗಿದೆ. ಡಿಗ್ರಿ ಬಂದಿರೋರು ಆಗಿದೆ, ಫ್ಯಾಟ್ ಬಂದಿರೋರು ಎಲ್ಲರಿಗೂ ಆಗೋಗಿದೆ ಅದು. ಹಾಗಾಗಿ ಈಗ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ನಾವೇ ತಿಂಗ್ಳಿಗೊಂದ್ಸರಿ ಮೀಟಿಂಗ್ ಕರ್ಕೊಂಡು ಯಾರ್ಯಾರ್ದು ಫ್ಯಾಟ್ ಬರ್ತಾ ಇಲ್ಲ, ಯಾರ್ಯಾರ್ದು ಇದು ಹಾಲು ಇದು ಡಿಗ್ರಿ ಬರ್ತಾ ಇಲ್ಲ, ಎಲ್ಲನೂ ಕಡಿಮೆ ಮಾಡಿ ಅದನ್ನ ಸರಿ ತೂಗಿಸ್ಕೊಂಡ್ರೆ ಮಾತ್ರ ಸಂಘ ಮುನ್ನಡೆಯಕ್ಕೆ ಸಾಧ್ಯ ಅದು ಲಾಭದಲ್ಲಿ.
ಸಂಘಕ್ಕೆ ಅತಿ ಹೆಚ್ಚು ಹಾಲು ಸರಬರಾಜು ಮಾಡಿದ ಉತ್ಪಾದಕರಾದ ಪ್ರಭಾಕರ್, ಅಜಿತ್, ಮಾರುತಿ ಅವರನ್ನ ಬಹುಮಾನ ನೀಡಿ ಸನ್ಮಾನಿಸಲಾಯಿತು.
Mendu news network, ಸತ್ಯದ ಕನ್ನಡಿ.